ತಮ್ಮೆಲ್ಲರ ಅಂತರಾತ್ಮದಲ್ಲಿ ಹೊಳೆಯುತ್ತಿರುವ ಚಿಜ್ಯೋತಿ ಪರಮಾತ್ಮನಿಗೂ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಇವತ್ತಿನ ದಿವಸ ವಿಶೇಷವಾದಂಥದ್ದು. ಯಾಕೆ ವಿಶೇಷ ಅಂತಂದ್ರೆ, ನಮಗೆಲ್ಲರಿಗೆ ತಿಳಿದಿರೋ ಹಾಗೆ ಸಾಮಾನ್ಯವಾಗಿ ಎಲ್ಲ ಕಾರ್ಯಗಳಿಗೂ ಸಹಿತ ಕಾರ್ಯಗಳನ್ನ ಮಾಡಲು 3.5 ಮುಹೂರ್ತ ಅಂತ ಕರ್ಕೊಂಡು ಬರ್ತೀವಿ, ಹೌದಲ್ರಿ? ಇವತ್ತಿನ ದಿವಸ 3.5 ಮುಹೂರ್ತ ಅಂತ ಎಲ್ಲ ಕಾರ್ಯಗಳಿಗಾದ್ರೆ, ಈ ಒಂದು ಸಮಾಜಕ್ಕೆ ಹೆಮ್ಮೆ ಪಡುವಂತ ವಿಷಯ ಏನಂತಂದ್ರೆ, ಸೊಲಾಪುರ ಜಿಲ್ಲೆಯ ಮಂಗಳವಾಡಿ ತಾಲೂಕಿನ ಸುಕ್ಷೇತ್ರ ಹುಲಜಂತಿಯ ಗ್ರಾಮದೊಳಗ ಬೀರದೇವರ ಭಕ್ತಿಯನ್ನ ಮಾಡಿ, ಆ ಭಕ್ತಿಯನ್ನ ತನ್ನ ಶಕ್ತಿಯನ್ನಾಗಿ, ಆ ಶಕ್ತಿಯನ್ನ ಇಡೀ ಭೂಲೋಕ ತ್ರಿಲೋಕಗಳಿಗೆಲ್ಲ ಸಲ್ಲಿಸದೇನೆ, ಅಷ್ಟಲ್ಲದೆ ಅಲ್ದೇನೆ ಪರಮ ಶ್ರೇಷ್ಠವಾಗಿರುವಂತ ಕೈಲಾಸಾಧಿಪತಿಯಾಗಿರುವಂತ ಶಿವ ಪಾರ್ವತಿಯರನ್ನು ಸಹಿತ ಮೆಚ್ಚಿಸಿ, ಆ ಶಿವ ಪಾರ್ವತಿಯರನ್ನ ದರೆಗಿಳಿಸಿ ಇವತ್ತಿನ ದಿವಸ ಹುಲಜಂತಿಯ ಗ್ರಾಮದೊಳಗ ತಾವೆಲ್ಲರೂ ಅಮಾಸೆಯ ಮಧ್ಯರಾತ್ರಿ 12 ಗಂಟೆಗೆ ಕೇಳಿರಬೇಕು. ಶಿವ ಪಾರ್ವತಿಯ ಸ್ವಹಸ್ತದಿಂದ ಹುಲಜಂತಿಯ ಗ್ರಾಮಕ್ಕ ಮಹಾತ್ಮ ಮಾಳಿಂಗರಾಯ ಅಜ್ಜನವರ ದೇವಸ್ಥಾನಕ್ಕ ಮುಂಡಾಸಾಗುತ್ತದೆ ಅಂತಂದ್ರೆ ಅದೆಲ್ಲರಿಗೂ ನಮಗೆ ಹೆಮ್ಮೆ ಪಡುವಂತ ವಿಷಯ. ಆ ಒಂದು ಭಾಗ ಸೊಲಾಪುರ ಜಿಲ್ಲೆಗೆ, ಆ ಒಂದು ಭಾಗ ಇಡೀ ಕೈಲಾಸ ನಮ್ಮ ಸಮಾಜಕ್ಕಾದ್ರೆ, ಇವತ್ತಿನ ದಿವಸ ಈ ಭಾಗಕ್ಕ ಎಲ್ಲಾದ್ರೂ ಆ ಒಂದು ಮಹತ್ವವಾದಂತ ಜಾತ್ರೆ ಎಲ್ಲಾದ್ರೂ ನಡೆಯುತ್ತೆ ಅಂತಂದ್ರೆ ಅದು ಅಡವಿ ಹುಲುಗುಬಾಳ ಅನ್ನುವಂಥದ್ದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು ನಮ್ಮ ನಿರೂಪಕರು ಮಾತನಾಡುವಾಗ ಹೇಳಿದ್ರು, 2 ವರ್ಷ ಆಯ್ತು ಸಾಮೂಹಿಕ ವಿವಾಹ ಇಲ್ಲದಕ್ಕೆ ಅಷ್ಟು ಜನ ಕೂಡಲಾಗ್ಯದ ಅಂತ ಹೇಳಿ. ಎಲ್ಲರಿಗೂ ಒಂದು ತಿಳಿದಿರ್ಲಿ ಪುಣ್ಯಾತ್ಮರೇ, ಭಗವಂತ ಒಂದು ಸಾರಿ ಪರೀಕ್ಷೆ ಮಾಡಿ ನೋಡ್ತಾನೆ. ಹೆಂಗ ನೋಡ್ತಾನೆ ಅಂತಂದ್ರೆ, ಒಂದು ಕಡೆ ವಚನಕಾರ ಬರ್ಕೊಂಡು ಹೋಗ್ತಾರೆ, ಶಿವ ತನ್ನ ಭಕ್ತರ ತಿರುವಂತೆ ಮಾಡುವ, ಒರೆದು ನೋಡುವ ಸುವರ್ಣ ಚಿನ್ನದಂತೆ, ಅರಿದು ನೋಡುವ ಚಂದನದಂತೆ, ಅರೆದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದರೆ ಕರಬಿಡಿದೆತ್ತ ಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ಕೊಂಡು ಹೋಗ್ತಾರೆ. ಹೇಳುವ ಉದ್ದೇಶ ಏನಂತಂದ್ರೆ, ಸಾಮಾನ್ಯವಾಗಿ ಇವತ್ತಿನ ದಿವಸ ನಾವೆಲ್ಲ ತಿಳ್ಕೋಬೇಕು. 2 ವರ್ಷ ಆಯ್ತು ಜನ ಸೇರಲಿಲ್ಲ ಅಂತ ಒಂದು ಸ್ವಲ್ಪ ನಮ್ಮ ನಿರೂಪಕರ ಮನಸ್ಸಿಗೆ, ನಮಗೇನಾಗಿಲ್ಲ. ಯಾಕಂದ್ರೆ ಭಗವಂತನಿಗೆ ನೂರಾರು ಮಂದಿ ಮಕ್ಕಳು, ನೂರಾರು ಮಂದಿ ಮಕ್ಕಳು ಒಳಗ ಒಂದಿಷ್ಟು ಮಕ್ಕಳು ಏನಾದ್ರೂ ಆತನ ಜಾತ್ರೆಗೆ ಬರ್ಲಿಲ್ಲ ಅಂತಂದ್ರೆ ಆತನ ಮನಸ್ಸಿಗೆ ನೋವಾಗೋದಿಲ್ಲ.
ಮೊದಲಿಗೆ ಏನಾಗುತ್ತೆ ಅಂತಂದ್ರೆ, ಇವತ್ತು ಬರದಿದ್ರೆ ಮುಂದಿನ ದಿವಸ ಮತ್ತೆ ಬರ್ತಾರೆ. ಅದಕ್ಕೆ ಭಗವಂತ ಇವತ್ತೆರಡು ವರ್ಷ ಸಾಮೂಹಿಕ ವಿವಾಹವನ್ನ ಯಾಕೆ ನಿಲ್ಲಿಸಿದಾನೆ ಅಂತಂದ್ರೆ, ಒಂದು ಸಲ ಭಕ್ತರ ಮನವನ್ನ ನೋಡೋಣ, ಆ ಭಕ್ತರು ನಿಜವಾದಂತ ಭಕ್ತರು ಯಾರದಾರ ಅನ್ನುವಂತ ತಿಳ್ಕೊಳ್ಳೋಣ ಉದ್ದೇಶಕ್ಕಾಗಿ ಭಗವಂತ ನಿಲ್ಸ್ಯಾನೆ. ಯಾರಿದ್ರೊಳಗೆ ನಿಜವಾದ ಭಕ್ತರು ಇರ್ತಾರೆ ಅವರನ್ನ ತನ್ನ ಕಡಿಯೊಳಗ ತನ್ನ ಉಡಿಯೊಳಗೆ ಎತ್ಕೋತಾನೆ. ಸಾಮಾನ್ಯವಾಗಿ ನಾವೆಲ್ಲ ನೋಡ್ಬೇಕು, ಬೀರ ದೇವರು ನಾವೆಲ್ಲ ಹಾಡ್ಕಿಯೊಳಗ ಪದ್ಯದೊಳಗ ಕೇಳ್ಕೊಂಡು ಬರ್ತೀವಿ. ಏನಂತೇವೆ ಅಂತಂದ್ರೆ, ಕಾಡಬಾರದು ಕಾಡ್ದ, ಬೇಡಬಾರದು ಬೇಡದ ಮಾಳಿಂಗರಾಯನಿಗೆ ಹುಲಿಗನ್ನ ಬೇಡ ಎಷ್ಟು.
Hello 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 hello
ಬೀರದೇವರು ಮಾಳಿಂಗರಾಯನಿಗೆ ನಾವೆಲ್ಲ ನೋಡ್ಬೇಕು ಹೆಂಗ ಕಾಡ್ತಾರೆ ಅಂತಂದ್ರೆ, ಒಂದು ಕಡೆ ನಾನು ಪುರಾಣವನ್ನ ಓದುವಾಗ ಸುಮ್ನೆ ಕುಂತ್ಕೊಂಡು ಓದ್ತಾ ಇದ್ದೆ. ಓದುವಂತ ಸಂದರ್ಭದೊಳಗ ಆತನ ಕಥೆಯನ್ನ ಓದ್ತಾ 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 ನನ್ನನ್ನ ನಾನು ಮರೆಯುವಂತ ಕ್ಷಣ ಬಂತು.
hello hello.
ಯಾಕ ಅಂತ ಕ್ಷಣ ಬರುತ್ತೆ ಅಂತಂದ್ರೆ ಪುಣ್ಯಾತ್ಮರೇ ನೀವೆಲ್ಲ ತಿಳ್ಕೋಬೇಕು. ಬೀರದೇವರು ಮಾಳಿಂಗರಾಯರಿಗೆ ಹೇಗೆ ಕಾಡ್ತಾರೆ ಅಂತಂದ್ರೆ ಒಂದು ಸಂದರ್ಭ ಹೇಳ್ತೇನೆ ನಿಮಗೆ. ಹೆಂಗ ಕಾಡ್ತಾರೆ ಅಂತಂದ್ರೆ, ದಿನನಿತ್ಯ ಹಗಲ್ 12 ತಾಸ, ರಾತ್ರಿ 12 ತಾಸ, 24 ತಾಸು, ದಿನದ 24 ತಾಸುಗಳು ಸದಾ ಗುರು ಸ್ಮರಣೆಯನ್ನ ಬಾಹ್ಯವಾಗಿ ಆಂತರಿಕವಾಗಿ ಸ್ಮರಣೆಯನ್ನ ಮಾಡ್ತಾ ಇದ್ದ. ಇಷ್ಟೆಲ್ಲ ಮಾಡಿದ್ರು ಸಹಿತ ಬೀರದೇವರು ಮಾಳಿಂಗರಾಯರಿಗಂತಾರೆ, ಏ ಹುಚ್ಚ, ಇದೇ 12 ವರ್ಷ ನೀನು ಬರೇ ಇದೇ ನೀರು ತಂದು ಪೂಜೆ ಮಾಡೋದಾಯ್ತು, ಇಲ್ಲಿದೆ ಹೂಗಳು ತಂದು ಪೂಜೆ ಮಾಡೋದಾಯ್ತು, ಹೊರಗೆಲ್ಲ ಬರೇ ಜಳಕ ಮಾಡ್ತಿ, ಹೊರಗಿಂದ ಬಾಹ್ಯವಾಗಿ ಜಳಕ ಮಾಡಿದ್ರು ಸಾಲದು, ನನ್ನ ಪೂಜೆ ಮಾಡ್ಬೇಕಾದ್ರೆ ಆಂತರಿಕವಾಗಿಯೂ ಸಹಿತ ನೀನ್ ಏನ್ ಮಾಡ್ಬೇಕಾಗೈತಿ, ಜಳಕ ಮಾಡ್ಬೇಕಾಗೈತಿ ಅಂತ ಹೇಳ್ತಾರೆ. ನೋಡ್ರಿ, ನಾವೆಲ್ಲ ಇವತ್ತಿನ ದಿವಸ ಹೆಂಗ್ ಹೊಂಟಿ ಬಿಟ್ಟಿವಿ ಅಂತಂದ್ರೆ, ದಿನ ಸ್ನಾನ ಮಾಡಿದ್ರೆ ಸಾಕು, ಬೆಳಗ್ಗೆ ಎದ್ದ ತಕ್ಷಣ ಅದೇ ನಮ್ಮ ಸ್ನಾನ ಅಂತ ಅನ್ಕೊಂಡು ಬಿಟ್ಟಿವಿ. ಆದ್ರೆ ಬೀರದೇವರು ಮಾಳಿಂಗರಾಯ್ ಹೇಳ್ತಾರೆ, ಇದು ಸ್ನಾನ ಅಲ್ಲ, ಸ್ನಾನ ಹೆಂಗಿರ್ಬೇಕಂದ್ರ ಬರೇ ಮ್ಯಾಗಿಂದ ತೊಳ್ಕೊಂಡಿಲ್ಲಪ್ಪ, ಒಳಗಿಂದ ತೊಳಿ ಅಂದ ಕೂಡಲೇ ಮಾಳಿಂಗರಾಯಪ್ಪ ಅಂತಾನೆ, ಯಪ್ಪ ನನ್ನೊಳಗ ಅಷ್ಟು ಹೊಲಸು ಕಂಡು ಬರಕತ್ತದೆ ನಿನಗಂದ್ರ, ನಿನ್ನೊಳಗ ಬಾಳ ಹೊಲಸದ ನೋಡು, ತೊಳ್ಕೊಂಡು ಬಾದ, ತೊಳ್ಕೊಂಡು ಬಂದು ಪೂಜೆ ಮಾಡಂದ ಕೂಡಲೇನೆ ಆಯ್ತಪ್ಪ ಅಂತ ಹೇಳಿ ಮಾಳಿಂಗರಾಯ ಅಪ್ಪ ಬೀರದೇವರ ಪಾದಿಗೆ ನಮಸ್ಕಾರ ಮಾಡಿ ಹಳಿದಂಡಿಗೆ ನಿಂತು ಹೊಟ್ಯಾನ ಕಳ್ಳು ಹೊರಗೆ ತೆಗೆದು ಕಲ್ಲಿಗೆ ಹಾಕಿ, ತಾಯಿಂದ್ರ ನೀವೆಲ್ಲ ಬಟ್ಟಿ ಹೆಂಗ ತೊಳಿತೀರಲ್ಲ, ಬಟ್ಟಿ ತೊಳಿತೀರಲ್ಲ, ಬಟ್ಟಿ ತೊಳೆಯುವಂತ ಸಂದರ್ಭದೊಳಗೆ ಎಲ್ಲಾದ್ರೂ ಒಂದ್ ಸ್ವಲ್ಪ ಬಾಳಿ ಕಲ್ಲಿನೋ ಮಾವಿನಕಾಯಿ ಕಲ್ಲಿನೋ ನೀರಿಗೆ ಹಾಕಿ ಬ್ರಷ್ ಹಚ್ಚಿ ತಿಕ್ಕದಾಗ ಹೋಲಿಕಪ್ಪ ಅಂತಂದ್ರೆ ಹೆಂಗ ಕಲ್ಲಿಗೆ ಹಾಕಿ ತಿಕ್ಕಿ ತಿಕ್ಕಿ ತೊಳೆದು ಬಟ್ಟೆಯನ್ನು ಶುಭ್ರ ಮಾಡ್ತಿರಲ್ಲ, ಅದೇ ರೀತಿ ಒಳಗ ಮಾಳಿಂಗರಾಯ ಅಜ್ಜ ತನ್ನ ಹೊಟ್ಟೆನ ಕಳ್ಳ ಹೊರಗ ಹಾಕಿ, ಇದು ಎತ್ತರ ಹೊಲಸಾದಲ್ಲ, ಇಷ್ಟು ದಿವಸ ಈ ಹೊಲಸು ನನಗೆ ಗೊತ್ತೇ ಆಗ್ಲಿಲ್ಲ, ಅದಕ್ಕ ಮಾನವ ಜನ್ಮಕ್ಕೆ ಗುರು ಬೇಕಂತಾರ ನೋಡು, ನನ್ನಪ್ಪ ನನ್ನ ಬೀರ ದೇವ್ರು ಹೇಳ್ದಾಗಿ ಹೊಟ್ಟೆನ ಹೊಲಸು ಗೊತ್ತಾಯ್ತು ಅಂತ ಹೇಳಿ ಹೊಟ್ಟೆನ ಕಳ್ಳನ್ನ ಹೊರಗೆ ತೆಗೆದು ನೀರಾಗೆದ್ದಿ ಕಲ್ಲಿಗೆ ಹಚ್ಚಿ ಬಟ್ಟಿ ಒಗದಂಗ ಒಗದು ಸೂರ್ಯನ ಛಾಯಕ್ಕೆ ಹಿಡಿತಿದನಂತ, ಇನ್ನ ಎಲ್ಲರ ಹೊಲಸಾದೇನು ಅಂತ ಹೇಳಿ. ಅಂತ ಒಂದು ಕಾಡಿದ ಗುರುವಿಗೆ ಬೇಡಿದನ್ನ ತಂದು ಉಣಿಸಿ ಇವತ್ತಿನ ದಿವಸ ಕೆಟ್ಟ ಕಲಿಯುಗದೊಳಗ ನಟ್ಟು ನಡರಾತ್ರಿ ಒಳಗ ಶಿವನಿಂದ ಮುಟ್ಟಿ ಉಂಡಾಸು ಪಡೆದುಕೊಳ್ಳುವಂತ ಒಂದು ಯಾವ್ದಾದ್ರು ಪವಾಡವನ್ನ ಮಾಡಿದಾರ ಅಂತಂದ್ರೆ ಅದು ಸಾಕ್ಷಾತ್ ಮಾಳಿಂಗರಾಯ ಅಜ್ಜ ಅನ್ನುವಂಥದ್ದು. ಅಂತ ಪುಣ್ಯಾತ್ಮನ ಜಾತ್ರೆಗೆ 2 ವರ್ಷ ಆಯ್ತು ಸಾಮೂಹಿಕ ವಿವಾಹ ಇಲ್ಲ. ಅಜ್ಜ ಮ್ಯಾಲ ಕುಂತ್ಕೊಂಡು ನೋಡ್ತಿರ್ತಾನ, ಇವತ್ತಲ್ಲ ನಾಳೆ ಮತ್ತೆ ಇದನ್ನ ಅಡವಿ ಹುಲುಗು ಬಾಳಿದ್ದಿದ್ದು ಎರಡನೇ ಹುಲಜಂತಿ ಸ್ಥಾನಕ್ಕೂ ಒಯ್ತಾನ ಅನ್ನುವಲ್ಲಕ ಎರಡು ಮಾತಿಲ್ಲ ಅನ್ನುವಂತ ಮಾತನ್ನ ತಮ್ಮೆಲ್ಲರಿಗೂ ಹೇಳ್ತಾ, ಇನ್ನ ಅಪ್ಪವರು ಮಾತನಾಡೋರಿದ್ದಾರ, ಮುಂದಿನ ಕಾರ್ಯಕ್ರಮಕ್ಕೆ ತೆರಳೋರಿದ್ದಾರ, ಅವರ ಆಶೀರ್ವಚನವನ್ನ ನಾವು ನೀವೆಲ್ಲ ಕೇಳಿ ಪುನೀತರಾಗೋಣ ಅನ್ನುವಂತ ಮಾತನ್ನ ಹೇಳ್ತಾ ಸರ್ವರಿಗೂ ಶುಭವಾಗಲಿ. ಹರಿ ಓಂ.
ಇಲ್ಲ, ಬ್ರಹ್ಮದೇವನ ಜಾತ್ರೆ ಮಾಡಂಗಿಲ್ಲ, ನಮ್ಮ ಹಿರಿಯರ ಜಾತ್ರೆ ಮಾಡ್ತೇವೆ. ಹಿರಿಯರಂದ್ರೆ ಯಾರು? ನಮಗ ಬೀರದೇವರು ನಮ್ಮ ಹಿರಿಯ, ಮಾಳಿಂಗರಾಯ ನಮ್ಮ ಹಿರಿಯ, ಜಗದ್ಗುರು ರೇವಣ ಸಿದ್ಧರು ನಮ್ಮ ಹಿರಿಯರು. ಅವರ ಜಾತ್ರೆಯೊಳಗ ನಾವು ಈ ಜಾತ್ರೆಯನ್ನು ಮಾಡುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಹಾಗೆ ಅನ್ನುವಂತಾಗಾಗಿ ಅಂತ ಒಂದು ಅದ್ಭುತವಾಗಿರುವಂತ ಜಾತ್ರೆ ನಮ್ಮ ಅಡವಿ ಹುಲಗಬಾಳ ಶ್ರೀ ಬೀರದೇವರ ಬೆಟ್ಟದೊಳಗ ಈ ಜಾತ್ರೆ ವೈಭವ ನಡೀತಾ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಜಾತ್ರೆಗೆ ಬಂದು ಪ್ರತಿ ವರ್ಷ ಸಾಮೂಹಿಕ ಲಗ್ನವನ್ನ ಏರ್ಪಾಟ್ ಮಾಡ್ತಿದ್ರು. ಸರೋವರ ಗುರುಗಳು ಬಂದು ಕೂತ್ಕೊಳ್ಳಿ, ಅವರಲ್ಲಿ ಕೂಡ ಶರಣುಗಳನ್ನ ಹೇಳಿ, ಬಹುತೇಕವಾಗಿ ಪ್ರತಿ ವರ್ಷ ಸಾಮೂಹಿಕ ಲಗ್ನ ಈ ಕೆಲವು ಮಸಾರಿ ಹಳ್ಳಿಗಳಿಗೆ ಎಲ್ಲಾ ಬಡವರಿಗೆ ಇಲ್ಲಿ ಕಲ್ಯಾಣ ಆಗುವಂತ ಕೆಲಸ ಆಗ್ತಿತ್ತು. ಇತ್ತಿತ್ತಲಾಗ ಅನಿವಾರ್ಯ ಏನು ಮಾಡಕ್ಕಾಗಂಗಿಲ್ಲ. ಅವಾಗ ನಿಂಗಪ್ಪ ಗೌಡ್ರು ಜವಾಬ್ದಾರಿ ಹೊತ್ತುಕೊಂಡು ಅದನ್ನ ಮಾಡ್ತಿದ್ರು. ಯಾಕೋ ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತಲಾಗ ಜವಾಬ್ದಾರಿ ಹೊತ್ತುಕೊಳ್ಳಿಲ್ಲ ಏನೋ ಗೊತ್ತಿಲ್ಲ ನನಗೆ. ಹಾಗಾಗಿ ಮುಂದೆ ಬರುವಂತ ದಿನಮಾನಗಳಲ್ಲಿ ಎಲ್ಲರೂ ನಮ್ಮಲ್ಲಿರುವಂತ ವೈಮನಸ್ಸುಗಳನ್ನ ತೆಗೆದು ಹಾಕಿ, ಎಲ್ಲರೂ ನಮ್ಮಲ್ಲಿರುವಂತ ಏನೇ ಸಮಸ್ಯೆಗಳಿದ್ರು ಅದನ್ನ ಬದಿಗೊತ್ತಿ ದೇವರ ಕಾರ್ಯ ಅದು ನನ್ನ ಕಾರ್ಯ ಅಂತ ತಿಳ್ಕೊಂಡು ನಾವು ಮಾಡಿದೇವೆ ಅಂತಂದ್ರೆ ಈ ಕಾರ್ಯಕ್ರಮ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಅದ ಅನ್ನುವಂಥದ್ದು. ಹಾಗಾಗಿ ಒಬ್ಬನೇ ನಾವು ಕೈ ಬಡದೇವಂದ್ರೆ ಚಪ್ಪಳಿಗೆ ಆಗಂಗಿಲ್ಲ, ಎಲ್ಲರೂ ಬಡದ್ರೆ ಮಾತ್ರ ಅದು ಚಪ್ಪಳಿಗೆ ಆಗಕ್ಕೆ ಸಾಧ್ಯದ. ಒಂದು ಕೈಲಿ ಅನಿಗನಿಗೆ ಸೇರಿದ್ರ ಒಳೆಯಾಗಿ ಹರಿತದ, ಕಾಳು ಕಾಳು ಸೇರಿದ್ರ ರಾಶಿಯಾಗಿ ನಿರ್ಮಾಣ ಆಗ್ತದ. ಹಾಗಾಗಿ ನಾವು ಎಲ್ಲ ಊರನ್ನವರು ಸೇರ್ಬೇಕು. ಇಲ್ಲಿ ಸುತ್ತ ಬರುವಂತ ಎಲ್ಲ ಹಳ್ಳಿಗಳ ಜನರು ನಾವಿಲ್ಲಿ ಸೇರ್ಕೊಂಡು ಮಾಡ್ಬೇಕು. ಈ ಜಗತ್ತಿನೊಳಗ ನಾವ್ ಏನು ತಗೊಂಡೋಗಂಗಿಲ್ಲ, ಪುಣ್ಯಾತ್ಮರ ನೆನಪಿರ್ಲಿ. ಈ ಜಗತ್ತಿನಾಗ ನಾವೆಲ್ಲ ಏನ ತಂದಿದ್ದೆಲ್ಲ ಇಲ್ಲೇ ಬಿಟ್ಟ ಹೋಗ್ಬೇಕು, ಯಾವುದು ನಾವು ತಗೊಂಡೋಗಕ್ಕ ಸಾಧ್ಯ ಇಲ್ಲ. ಹಾಗಾಗಿ ಅನಿತ್ಯಾನಿ ಶರೀರಾಣಿ ವಿಭೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತ.
ಇಲ್ಲೆಲ್ಲ ಕುಂತೋರು ನಾವ್ ಒಂದಿಲ್ಲೊಂದು ದಿನ ಈ ಜಗತ್ತನ್ನ ಬಿಟ್ಟು ಮ್ಯಾಕ್ ಹೋಗೋರದೇವಿ. ಹೆಂಗ್ ಹೋಗ್ತೇವೆ, ಯಾಕಡೆ ಹೋಗ್ತೇವೆ ಗೊತ್ತಿಲ್ಲ. ಆದ್ರೆ ಹೋಗೋದ್ರೊಳಗ ಭಾರಿ ಇದ್ದಪ್ಪ, ಚಲೋ ಮನುಷ್ಯ ಇದ್ದ, ಮನಿಗೆ ಒಳ್ಳೆ ವ್ಯಕ್ತಿ ಆಗಿದ್ದ, ಹೆಂಡತಿಗೆ ಒಳ್ಳೆಯ ತಂದೆ ಏನು ಗಂಡ ಆಗಿದ್ದ, ಮಕ್ಕಳಿಗೆ ಒಳ್ಳೆಯ ತಂದೆ ಆಗಿದ್ದ. ಆ ತರ ನಾವು ಯಾವ ಚಟಗಳನ್ನು ಮಾಡದೆ ಮುಕ್ತ ಮನಸ್ಸಿನಿಂದ ನಾವೆಲ್ಲರೂ ಕೂಡಿಕೊಂಡು ಜೀವನವನ್ನ ಸಾಗಿಸಿದೇವೆ ಅಂತಂದ್ರೆ ಅದಕ್ಕಿಂತ ಉತ್ತಮವಾಗಿರುವಂತ ಬದುಕು ಯಾವುದು ಇಲ್ಲ ಹಾಗೆ ಎನ್ನುವಂತ ಮಾತನ್ನು ಹೇಳುತ್ತ, ಬಹುತೇಕವಾಗಿ ತಾವು ಬಹಳಷ್ಟು ಜನರು ಬಂದಿದ್ದೀರಿ. ಇತ್ತಿತ್ತಲಾಗಿ ಈ ಜಾತ್ರೆ ಹೇಗಾಗಿದೆ ಅಂತಂದ್ರೆ ಬಹಳ ಹಳ್ಳಿ ಜನಗಳಿಗೆ 3 ಗಂಟೆಯಿಂದ ಮಂದಿ ಸೇರೋದು ರೂಢ ಬಿದ್ದು ಬಿಟ್ಟೈತಿ. ಬಹುತೇಕ ಇಲ್ಲಿಗೆಲ್ಲ ಜನರು ಬರೋದು 1 ಗಂಟೆಯಿಂದ ಮ್ಯಾಲೆ 3 ಗಂಟೆ ತನಕ ಜನರು ಬರ್ತಾರೆ. ಎಲ್ಲ ಬಂದಂತ ಜನಗಳಿಗೆ ವ್ಯವಸ್ಥಾಪಕರು ಪ್ರಸಾದ ವ್ಯವಸ್ಥೆಯನ್ನ ನೀಟಾಗಿ ಮಾಡ್ರಿ. ಯಾರ್ಯಾರು ಇಲ್ಲಿ ಏನೇನು ಕೈ ಜೋಡಿಸಿ ಕೆಲಸ ಮಾಡಕತ್ತೀರಿ, ಇಲ್ಲಿ ಕೊಟ್ಟದ್ದು ಮುಂದೆ ನಿಮಗೆ ಬರ್ತದ ಅನ್ನುವಂಥದ್ದು. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತೆನ್ನಬೇಡ, ಮುಂದೆ ನಿನಗೂ ಕಟ್ಟಿಯುವುದು ಬುತ್ತಿ ಸರ್ವಜ್ಞ. ಇಲ್ಲಿ ಬಂದು ಒಂದಿಷ್ಟು ದಾನ ಧರ್ಮ ಪರೋಪಕಾರ ಆ ವ್ಯವಸ್ಥಾಪಕರಿಗೆ ಮಾಡಿ ಹೋದ್ರಿ ಅಂತಂದ್ರೆ ನಿಮಗ ಮುಂದೆ ಅದು ಬರಕ ಸಾಧ್ಯ ಅದ ಅನ್ನುವಂಥದ್ದು. ಹಾಗಾಗಿ ಗುರು ಶಿಷ್ಯರ ಸಂಬಂಧವನ್ನು ನೋಡ್ಬೇಕಪ್ಪ ಅಂತಂದ್ರೆ ನಮ್ಮ ಹಾಲುಮತ ಧರ್ಮದಲ್ಲಿ ಜಗದ್ಗುರು ರೇವಣ ಸಿದ್ಧರು, ಬೀರದೇವರ ರೇವಣ ಸಿದ್ಧರ ಶಿಷ್ಯರಾಗಿರುವಂತ ಬೀರದೇವರು, ಬೀರದೇವರ ಶಿಷ್ಯರಾಗಿರುವಂತ ಮಾಳಿಂಗರಾಯರು ಹಲವಾರು ಶಿಷ್ಯ ಪರಂಪರೆಯಲ್ಲಿ ದೊಡ್ಡ ದೊಡ್ಡ ಮಹಾತ್ಮರಾಗಿ ಹೋಗ್ಯಾರ. ಅವರೇನು ಸಾಮಾನ್ಯ ಪುರುಷರಲ್ಲ. ಎಷ್ಟು ಅವರಲ್ಲಿ ಶಕ್ತಿ ಇತ್ತು ಅಂತಂದ್ರೆ ಕಂಬಳಿ ಬೀಸಿದ್ರೆ ಮಳೆ ಬಂದದ ಈ ಭೂಮಿಗೆ, ಕಂಬಳಿ ಬೀಸಿದ್ರೆ ಮಳಿ ಬಂದದೆ. ನಿಮಗೆ ಗೊತ್ತಿರ್ಲಿ, ಎಂತ ಸಮಸ್ಯೆ ಬಂದ್ರು ಭಂಡಾರ ಹುಗ್ಗಿದ್ರಲ್ಲೆಲ್ಲ ಪರಿಹಾರ ಆಗಿ ಹೋಗ್ಯದ. ಹಾಗಾಗಿ ಭಂಡಾರವನ್ನ ಸಿಕ್ಕ ಸಿಕ್ಕಂಗ ಉಗ್ಗ್ಯಾಡಬಾರ್ದು. ಭಂಡಾರ ಇತ್ತಿತ್ತಲಾಗ ಅದ ಆ ಕಡೆ ಮಹಾರಾಷ್ಟ್ರ ಭಾಗದೊಳಗ ಅದ ಪದ್ಧತಿ, ನಮ್ಮ ಭಾಗದಾಗ ಇಲ್ಲ ಅದು ಪದ್ಧತಿ. ಹಾಗಾಗಿ ಭಂಡಾರವನ್ನ ಹೆಂಗ್ ಬೇಕಂಗ ಚೆಲ್ಲಾಡಿ ಕೇಸಿ ಹಾಳು ಮಾಡೋದಕ್ಕಿಂತ ಭಂಡಾರವನ್ನ ಅಣಿಗಚ್ಚಿಕೊಳ್ಳ್ರಿ. ಭಂಡಾರ ಹಚ್ಚಿದರೆ ಹೋಗುವುದು ಭವರೋಗ ಅಂತ ಹೇಳ್ತಾರೆ. ಯಾರು ಶುದ್ಧವಾದ ಅರಿಶಿನ ಪುಡಿ ಭಂಡಾರ, ಇಲ್ಲೆಲ್ಲ ಗುಲಾಲ ತರ ತರ್ತಾ ಇದ್ರಿ ನೀವೆಲ್ಲ. ನಿಜವಾದ ಭಂಡಾರ ಯಾವ್ದಂದ್ರೆ ಶುದ್ಧವಾದ ಅರಿಶಿನ ಪುಡಿ. ಅದೇ ಅರಿಶಿನ ಪುಡಿಯನ್ನೇ ನಾವು ಬಳಸಬೇಕು ಪೂಜಾರಪ್ಪಗಳು. ನಾವು ಕೇಳಂಗಿಲ್ಲ, ಇಲ್ಲಿ ಅಂಗಡಿಯಾಗ ಸಿಗುವಂತದ್ದು ಕ್ವಿಂಟಲ್ ಗಟ್ಲೆ ಬೇಡ್ಕೊಂಡ್ಬಿಟ್ಟಿರ್ತೀರಿ, ಕ್ವಿಂಟಲ್ ಗಟ್ಲೆ ಅರಿಶಿನ ತಗೊಳ್ದು ಅವಸರದೊಳಗೆ ನಿಮ್ಗೆ ದುಡ್ಡು ಸಾಲಲ್ಲ ಅಂತ ತಿಳ್ಕೊಂಡು ಎಂತದರ ಭಂಡಾರ ತಗೊಂಡು ಎಲ್ಲಿ ಬೇಕಲ್ಲಿ ಹುಗ್ಗಿ ಅದ್ರ ಮರ್ಯಾದೆ ಹಾಳು ಮಾಡಬಾರ್ದು. ಹಾಗಾಗಿ ಶುದ್ಧವಾಗಿರುವಂತ ಅರಿಶಿನ ಪುಡಿಯನ್ನೇ ನಾವು ಹಣಿಗೆ ಹಚ್ಕೋಬೇಕು, ಎಂತದ್ ಬೇಕಂತದ್ ಹಚ್ಕೋಬಾರ್ದು. ಸಿಕ್ಕ ಸಿಕ್ಕಂಗ ಪಲ್ಲಕ್ಕಿ ಮೇಲೆ ನಿಮ್ಗೆ ಗೊತ್ತಿರ್ಲಿ, ಈ ಭಂಡಾರ ಉಗ್ಗೋದು ಯಾಕ ಪ್ರಾರಂಭ ಆಯಿತು ಅಂತಂದ್ರೆ, ಭಂಡಾರ ಎಲ್ಲಿ ಉಗ್ಗಾಡ್ಬೇಕಂದ್ರೆ ದೇವರು ಎದ್ದಾಗ ಅಲ್ಗ ಹಾಕೋತಾರ ನೋಡು. ದೇವರು ಎದ್ದಾಗ ಅಲ್ಗ ಹಾಕೊಳ್ಳುವಾಗ ಭಂಡಾರ ಉಗ್ಬೇಕು. ಹುಲಜಂತಿಗೆ ಹೋದಾಗ ಮುಂಡಾಸ ಮ್ಯಾಲೆ ಆಗ್ತದ, ಕೆಳಗಾಗಂಗಿಲ್ಲ. ಮುಂಡಾಸವನ್ನು ನಮಗ ಮುಟ್ಟಿ ನಮಸ್ಕಾರ ಮಾಡಕ್ ಬರಂಗಿಲ್ಲ. ಹಾಗಾಗಿ ಕೆಳಗ ನಿಂತ ಅಲ್ಲಿಗೊಂದಿಟ್ಟು ಭಂಡಾರ ಉಗ್ಗಿ ನಮಸ್ಕಾರ ಮಾಡುವಂತ ಪದ್ಧತಿ ಪ್ರಾರಂಭ ಆಯಿತು. ನಾವೀಗೇನ್ ಮಾಡೇವಂದ್ರ ನಮ್ಮ ಊರಾಗ ದಾರ್ಯಾಗ ದೇವ್ರ ಹೊಂಟಂದ್ರ ಉಗ್ಗುದ ಉಗ್ಗುದ ಸುಮ್ಮ ಸಿಕ್ಕ ಸಿಕ್ಕಂಗ ಭಂಡಾರ ಉಗ್ಗ್ಯಾಡಬಾರ್ದು ಅನ್ನುವಂತ ಮಾತನ್ನ ಹೇಳುತ್ತಾ ಅದಕ್ಕೊಂದು ಗೌರವವನ್ನು ಕೊಡಬೇಕು. ಇತ್ತಿತ್ತಲಾಗ ನಮ್ಮ ಜಾತ್ರೆಗಳು ಹೇಗಾಗ್ಯಾವ ಅಂತಂದ್ರೆ ಹೊಲಸು ಬಟ್ಟೆ ಹಾಕೊಂಡು ಬರುವಂತ ನಿರ್ಮಾಣ ಆಗ್ಯದ.
ಈ ಹೋಳಿ ಹುಣ್ಣಿಮೆ ಒಳಗ ಜಾತ್ರೆಯಾಗ ಹೋಳಿ ಹುಣ್ಣಿಮೆ ಒಳಗ ಹೊಲಸ್ ಬಟ್ಟೆ ಹಾಕೊಂಡು ಆ ಬಣ್ಣ ಹಾಡ್ತಾರಲ್ಲ, ನಿಮ್ ಹ್ಯಾಂಡ್ರು ನೀವು ಜಾತ್ರೆಗೆ ಹೋಗ್ತೀರಿ, ಹೊಲಸ್ ಬಟ್ಟೆ ಹಾಕೊಂಡು ಅಲ್ಲಿ ಹೋದ್ರೆ ಸುದ್ದ ಬರಂಗಿಲ್ಲ ಅಂತ ಭೇದ ನಿಮಗ ಗಲೀಜ್ ಬಟ್ಟೆ ಹಾಕಿ ಕಳಿಸುವಂತ ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ನಾವು ಪರಿಶುದ್ಧರಾಗಿರಬೇಕು, ಅಣಿಗೆಚ್ಕೋಬೇಕು, ಅದನ್ನ ಪೂಜೆ ಭಾವದಿಂದ ನೋಡಬೇಕು. ಭಂಡಾರ ತಯಾರು ಮಾಡೋದೊಂದು ಪದ್ಧತಿ ಅದ. ನಮ್ಮ ಮಠದೊಳಗೆ ಭಂಡಾರವನ್ನು ತಯಾರು ಮಾಡ್ತೇವೆ ನಾವು. ಅದರದ್ದೇ ಆದಂತ ನೇಮ ಅದ. ವಿಭೂತಿ ತಯಾರು ಮಾಡ್ಬೇಕಾದ್ರೆ ಆಕಳಿ ಸಗಣಿಯನ್ನು ಸುಟ್ಟು ಹೇಗ ಅದಕ್ಕೆ ಸಂಸ್ಕಾರವನ್ನು ಕೊಟ್ಟು ಆ ವಿಭೂತಿಯನ್ನು ಮಾಡ್ತಾರೆಯೋ ಹಾಗೆ ನಮ್ಮ ಭಂಡಾರ ತಯಾರು ಮಾಡಬೇಕಾದ್ರೆ ಅದರದ್ದೇ ಆದಂತ ಒಂದು ನಿಯಮಗಳದಾವ. ಅದು ಪರಿಶುದ್ಧವಾದ ಭಂಡಾರ ಪೂಜೆ ಅನ್ನುವಂಥದ್ದನ್ನು ಹೇಳುತ್ತಾ, ಬಹಳಷ್ಟು ಆ ಕಡೆ ಭಾಗದಾಗ ಹೋದ್ರ ಭಂಡಾರವನ್ನ ಅರ್ಚನೆ ಮಾಡ್ತಾರ ದೇವರುಗಳಿಗೆ. ಭಂಡಾರವನ್ನ ಭಂಡಾರ ಪೂಜೆ ಅಂತಾನೆ ಕರೀತಾರ. ಹಾಗಾಗಿ ಅಂತ ಒಂದು ಭಂಡಾರ ಪವಿತ್ರವಾಗಿರುವಂತ ಭಂಡಾರ. ಈ ಡೊಳ್ಳು ಅನ್ನುವಂಥದ್ದು ಬಹಳ ಪವಿತ್ರವಾಗಿರುವಂತ, ಎಲ್ಲರ ಮನೆಯೊಳಗ ಡೊಳ್ಳಿರಬೇಕು, ಕಂಬಳಿ ಇರಬೇಕು, ಭಂಡಾರ ಇರಬೇಕು. ಇದು ಜಾತಿ ಗೀತಿ ಸಂಬಂಧ ಇಲ್ಲ. ಸರ್ವತ್ರವಾಗಿ ಯಾವುದೇ ಶುಭ ಕಾರ್ಯಗಳು ಮಾಡಬೇಕಾಗಿತ್ತು ಅಂದ್ರೆ ಇಂಥದನ್ನ ತಗೊಂಡು ಮಾಡಿದ್ರಿ ಅಂದ್ರೆ, ಭಂಡಾರ ತಗೊಂಡು, ಕಂಬಳಿ ತಗೊಂಡು, ಡೊಳ್ಳು ತಗೊಂಡು ನಿಮ್ಮ ಶುಭ ಕಾರ್ಯವನ್ನು ಮಾಡಿದ್ರಿ ಅಂತಂದ್ರೆ ಆ ಕಾರ್ಯ ಯಾವಾಗ ಕೆಡಕ ಸಾಧ್ಯ ಇಲ್ಲ, ಯಶಸ್ವಿಯಾಗಿ ನಿಲ್ತದೆ ಎನ್ನುವಂತ ಮಾತನ್ನು ಹೇಳುತ್ತಾ ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ಇನ್ನು ಮಾಯಮ್ಮನ ಹಬ್ಬ ಪ್ರಾರಂಭ ಆಗ್ತದೆ. ಬಹುತೇಕ ಡೊಳ್ನೂರಿಗೆ ಹೇಳ್ತೀನಿ, ಅಡಿಕೆ ಬಂದವರು ಚಾಲ್ತಿ ಪದಗಳನ್ನ ಆಡ್ಬೇಡ್ರಿ. ಹಿಂದಿರುವಂತ ಹಳೆ ಪದ್ಯಗಳನ್ನ ಇಲ್ಲಿ ಸಮಾಜ.